ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ, ಇವತ್ತು ಏನು ವಿಷಯ ಹೇಳಕ್ಕೆ ಬಂದಿದ್ದೀನಂದರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿಯ ಹದಿನಾರನೇ ಕಂತಿನ ಹಣ ಈಗ ಡಿಸೆಂಬರ್ನಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಈಗ ನಡೆದಿದ್ದ ಕೆಲವು ಘಟನೆಗಳಿಂದ ಈಗ ಡಿಲೇ ಆಗಿದೆ ಸ್ನೇಹಿತರೆ. ನಿಮಗೆಲ್ಲರಿಗೂ ಗೊತ್ತಿದೆ, ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಮತ್ತು ಸಿ ಟಿ ರವಿಯವ್ರಿಗೂ ತುಂಬಾ ಸ್ವಲ್ಪ ಗಲಾಟೆಗಳು ನಡೆದು ಸಿ ಟಿ ರವಿಯವ್ರನ್ನ ಅರೆಸ್ಟ್ ಮಾಡಿದ್ರು. ಅದರಿಂದ ಈಗ ಬರಬೇಕಾಗಿದ್ದ ಗೃಹಲಕ್ಷ್ಮಿ ಹಣ ಸ್ವಲ್ಪ ಡಿಲೇ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ವಾರದಲ್ಲೇ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಮುಂದೆ ಹೋಗಿದೆ. ಈಗ ಆಲ್ರೆಡಿ ಈ ಹಣ ಡಿ ಬಿ ಟಿಲಿ ಡಿ ಬಿ ಟಿಲಿ ಇದೆ. ಅದರಲ್ಲಿದೆ ಅಂದರೆ ನಿಮಗೆ ಆಲ್ಮೋಸ್ಟ್ ಸ್ಯಾಂಕ್ಷನ್ ಆಗಿದೆ ಅಂತ ಅರ್ಥ. ನೋಡ್ಬೇಕು ಸ್ನೇಹಿತರೆ, ಈಗ ಡಿಸೆಂಬರ್ ತಿಂಗಳಲ್ಲಂತೂ ಈಗ ಬಿಡುಗಡೆ ಆಗುತ್ತೋ ಇಲ್ವೋ ನೋಡಬೇಕು. ಆದರೆ ಜನ್ವರಿಲಂತೂ ಹಂಡ್ರೆಡ್ ಪರ್ಸೆಂಟ್ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ಜನಕ್ಕೆ ಒನ್ ಆರ್ ಟೂ ಪರ್ಸೆಂಟ್ ಜನಕ್ಕೆ ಹದಿನೈದನೇ ಕಂತಿನ ಹಣ ಕೂಡ ಬಂದಿಲ್ಲ. ಅಂಥವ್ರಿಗೆ ಎರಡೂ ಸೇರಿ ಜನವರಿ ಮೊದಲನೇ ವಾರದಲ್ಲಿ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗುವ ಸಾಧ್ಯತೆಗಳಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಡಿ ಬಿ ಟಿ ಅಂದರೆ ಡೈರೆಕ್ಟ್ ಮನಿ ಟ್ರಾನ್ಸ್ಫರ್ ಅಂತಂದ್ಬಿಟ್ಟು ಅದು ಆಲ್ರೆಡಿ ಸರ್ಕಾರದಿಂದ ಅನುಮೋದನೆಗೊಂಡು ಸರ್ಕಾರದ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಎಲ್ಲ ಅಮೌಂಟನ್ನು ಡಿ ಬಿ ಟಿ ಮಾಡಿದ್ದಾರೆ. ಇನ್ನೇನಿದ್ರೂ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವಲ್ಪ ಬ್ಯುಸಿ ಇರೋ ಕಾರಣ, ನಿಮಗೆಲ್ಲ ಗೊತ್ತಿದೆ ಮೊನ್ನೆ ಗಲಾಟೆಗಳಾಗಿದ್ದರಿಂದ ಅದರಲ್ಲಿ ಅಷ್ಟೇ ಅಲ್ದಿರ ಈಗ ನಿನ್ನೆ ಮಾತು ಈಗ ಎರಡು ದಿನಕ್ಕಿಂದೆ ಡಾಕ್ಟರ್ ಮನಮೋಹನ್ ಸಿಂಗ್, ಮಾಜಿ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನೀವು ನಿಧನರಾದರು. ಅದರಿಂದ ಸ್ವಲ್ಪ ಸರ್ಕಾರ ಎರಡು ದಿವಸ ರಜೆ ಬಂದ ಕಾರಣ ಅದರಿಂದನೂ ಸ್ವಲ್ಪ ಡಿಲೇ ಆಗಿದೆ ಸ್ನೇಹಿತರೆ. ಅದರಿಂದ ಈಗ ಇನ್ನೇನು ಹದಿನಾರನೇ ಕಂತಿನ ಹಣ ಬರೇ ಬಂದೇ ಬಿಡ್ತು ಅನ್ನೋ ಅಷ್ಟರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ವಿಧಿವಶರಾದರು. ಅದರಿಂದ ಸೊ ಒಂದೆರಡು ದಿವಸ ಡಿಲೇ ಆಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಹದಿನಾಲ್ಕನೇ ಕಂತು ಬಂದಿದೆ ಎಲ್ಲರಿಗೂ. ಹದಿನೈದನೇ ಕಂತು ಯಾವುದೋ ಒನ್ ಆರ್ ಟೂ ಪರ್ಸೆಂಟ್ ಜನಕ್ಕೆ ಬರಬೇಕು, ಹದಿನಾರನೇ ಕಂತು ಎಲ್ಲರಿಗೂ ಬರಬೇಕು. ಜನವರಿ ನಮಗಂತ ಮೂಲಗಳ ಪ್ರಕಾರ ಹೇಳೋದಾದರೆ, ನನಗನ್ಸೋ ಪ್ರಕಾರ ಜನವರಿ ಮೊದಲನೇ ವಾರದಲ್ಲೇ ಬಂದ್ಬಿಡುತ್ತೆ ಸ್ನೇಹಿತರೆ. ಕಾದು ನೋಡಬೇಕು. ಯಾಕೆ ಅಂತಂದರೆ ಡಿ ಬಿ ಟಿ ಆಗಿದೆ ಅಂತಂದರೆ ಅಲ್ಲಿ ಆಲ್ಮೋಸ್ಟ್ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಹಣ ಕಳಿಸಿದ್ದಾರೆ ಅಂತ ಅರ್ಥ. ಅದರಿಂದ ಈಗ ಈ ಇನ್ನು ಎರಡು ಮೂರು ದಿನದಲ್ಲಿ ಬಂದಿಲ್ಲ ಅಂದರೆ ಜನವರಿ ಮೊದಲನೇ ವಾರದಲ್ಲಿ ಈ ಹಣ ಬರುತ್ತೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾಹಿತಿ ಏನಂದರೆ, ನೀವೆಲ್ಲ ಸ್ವಲ್ಪ ಜನ ಗಾಬರಿಯಿಂದ ಇರ್ಬೋದು. ಯಾಕೆ ಅಂತಂದರೆ ಡಿಸೆಂಬರ್ ಮೂವತ್ತೊಂದರೊಳಗೆ ನಿಮ್ಮ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡೋಕೆ ಕೊಟ್ಟಿರೋರು ತಿದ್ದುಪಡಿ ಆಗಿದೆ, ನಮ್ಗೆ ಹಣ ಬರುತ್ತೋ ಬರೋದಿಲ್ವೋ ಅಂತ ಏನಾದರೂ ನೀವು ಯೋಚನೆ ಮಾಡೋಕೆ ಹೋಗಬೇಡಿ. ತಿದ್ದುಪಡಿ ಆಗಿದ್ದರೆ ನಿಮಗೆ ಬರಬೇಕಾಗಿರೋ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ. ರೇಷನ್ ಕಾರ್ಡ್ಗೂ ಮತ್ತು ಈಗ ಗೃಹಲಕ್ಷ್ಮಿ ಹಣಕ್ಕೂ ಯಾವುದೇ ಬೇರೆ ತೊಂದರೆಗಳಿಲ್ಲ.
ನೋಡಿ ಸ್ನೇಹಿತರೆ, ತಿದ್ದುಪಡಿ ಬಂದ್ಬಿಟ್ಟು ನಿಮಗೆ ರೇಷನ್ ಕಾರ್ಡ್ಗೆ ಏನಾದರೂ ಸಂಬಂಧಪಟ್ಟ ತಿದ್ದುಪಡಿ ಮಾತ್ರ ಆಗ್ತಾಯಿದೆ, ಆದರೆ ಗೃಹಲಕ್ಷ್ಮಿಗೂ ಅದಕ್ಕೂ ಸಂಬಂಧ ಇಲ್ಲ. ನೀವೇನಾದರೂ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಮಾತ್ರ ಅದರಲ್ಲಿ ಚೆಕ್ ಮಾಡಿ, ಅದು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಮಾತ್ರ ನಿಮಗೆ ಸ್ವಲ್ಪ ತೊಂದರೆ ಆಗ್ಬೋದು, ಬಿಟ್ಟರೆ ನಿಮಗೆ ಬೇರೆ ಥರ ಯಾವುದೇ ತೊಂದರೆ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಜನವರಿಲಿ ಬರುತ್ತೆ, ಕಾದು ನೋಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ದಿನ. Thank you.